ಸೊಲ್ಮೆಲು ಬಂದುಲೆ ನಮ ಇನಿ ಜಾತ್ರೆದ ಬಗ್ಗೆ ಪೂರ್ತಿ ಪಾಡುಜಿ ಯಾನ್. ಉಂದು ಪೂರ ಹರಿಸೇವೆ ಪಂಡ ಮುಡಿಪು ಕಟ್ಟುನು ಉಂದು ಆನಿ ಜಾತ್ರೆದ ಪಂಡ ರಡ್ಡನೇ ದಿನ ಕೊಡಿಯೇರ್ದು ಮನದಾನಿ. ಐಡ್ದ್ ಬೊಕ್ಕ ನಾಗತಂಬಿಲ ನಾಗತಂಬಿಲ ಯಾನ್ ಪಂದಿತ್ತೆ ಅತ್ತ ಎರಡು ಸರ್ತಿ ಆಪುಂಡು. ಉಂದು ಒಂಜಿ ನಾಗರ ಪಂಚಮಿ ದಾನಿಲ ಬೊಕ್ಕ ದೇವಸ್ಥಾನ ನೆತ್ತ ಜಾತ್ರೆ ಟೈಮ್ಡು ಪ್ರತಿಷ್ಠೆ ದಿನ ಅವು ಮಿತ್ತ್ ಕೊಡಮಂತಯ್ಯನ ಕಟ್ಟೆ ಬೊಕ್ಕ ತಿರ್ತ್ ಅವು ನೆಕ್ಕ್ ರಡ್ಡೆಗ್ಲ ಮಲ್ಪೆರೆ ಉಂಡು ತಂಬಿಲ ಮಲ್ಪೆರೆ ಉಂಡು. ನೆಕ್ಸ್ಟ್ ದೇವೆರ್ನ ಜಳಕ ಪದಿನೆನ್ಮ ತಾರೀಕಿಗ್. ಯಾನ್ ಉಂದೆನ್ ಪೂರ ದುಂಬುದ ಪಂಡ ಎನ್ ಜೆ ಹೆಗ್ಡೆ ಕ್ರಿಯೇಷನ್ಸ್ ಪೂರ ಜಾತ್ರೆ ಪಾಡ್ದಿತ್ತೆ. ನೆಟ್ಟಲ ಒಂಜಿ ರಡ್ಡ್ ವರ್ಷ ದುಂಬು ಪಾಡ್ದೆ ಉಂದು ಒಂಜಿ ವರ್ಷ ದುಂಬು. ಅಂಚ ಯಾನ್ ಜಾಸ್ತಿ ತೋಜಾವುಜಿ. ಇಂದು ಬಯ್ಯ ಆತುಂಡು ಮಸ್ತ್ ಲೇಟ್ ಆತುಂಡು ಪಿದಡ್ನಗ ಜಳಕೊ ಪಿದಡ್ನಗ ದೇವೆರೆನ ಜಳಕ ಮಲ್ಪುನು ಪಂಡ ಪುಷ್ಪ ಕನ್ನಡಿಡ್ ಪಂಡೆತ್ತೆ ಐತಡ್ ಪೂರ ಮಲ್ತುದು ಅಲಂಕಾರಡ್ ಲೆತ್ತೊಂದು ಪೋಪುನು. ಬನ್ನಗ ಅವೆನ್ ಪೂರ ಮೀದ್ ಪೂರ ಬರಿಯೆರುಂಡು. ಅಂಚ ಆಜಿ ಗಂಟೆ ಕರಿದುಂಡು ಆಜರನೇ ಆತುಂಡು ತೋಜುಂಡು. ಬೇಗ ಪೋವೊಡು ಪನೊಂದಿತ್ತೆರ್. ದೇವೆರೆನ್ ದುಂಬು ಪೂರ ನಮ್ಮ ಇಲ್ಲದ ಅಲ್ಪ ಕಟ್ಟೆ ಕಟ್ಟುದು ಕಟ್ಟೆ ಕಟ್ಟುದತ್ತು ಅವ್ಲೊಂಜಿ ಕಟ್ಟೆದ ಲೆಕ್ಕ ಮಲ್ತುದು ಚಪ್ಪರ ಪಾಡ್ದು ಮಲ್ತೊಂದು ಇತ್ತಿಜೆರ್. ಪಂಡ ಅಜ್ಜೆರ್ನ ಕಾಲಡ್ ಪೂರ ಉಂದು ಇತ್ತಿಜಿ. ಬೊಕ ನಮ್ಮ ಇಲ್ಲದ ಇಟ್ಟೆನೆ ಪೋಪುನೆಡ್ದಾವರ ಒಂಜಿ ಪೂಜೆ ಮಲ್ತುಂಡ ಎಡ್ಡೆ ಪಪ್ಪ ಅಮ್ಮ ಡಿಸೈಡ್ ಮಲ್ತಿತ್ತೆರ್. ಅಂಚ ಅಕುಲು ಮಲ್ತೊಂದಿತ್ತಿನೆಡ್ದಾವರ ನಮಲ ಅವೆನ್ ಕಂಟಿನ್ಯೂ ಮಲ್ತೊಂದುಲ್ಲ. ಅಂಚ ನಮ್ಮ ಜಾಲ್ಡ್ ತುಳಸಿ ಕಟ್ಟೆದ ಅಲ್ಪ ಒಂಜಿ ಎಲ್ಯ ಚಪ್ಪರ ಪಾಡ್ದು ದೇವೆರೆಗ್ ಒಂಜಿ ಪೂಜೆ. ಬೊಕ ಪೋಯಿನವುಲು ಅವ್ಲವ್ಲು ಕಟ್ಟೆ ಪೂಜೆ ಆವೊಂದು ಉಪ್ಪುಂಡು. ಉಂದು ಆನಿ ರಾತ್ರೆ ವಿಷ್ಣುಮೂರ್ತಿನ ನೇಮ ಉಂಡತ್ತೆ. ಅಂಚ ಮೇದಪಣ್ಣನ ಮನಸ್ಸು ಬಾರಿ ಗೌಜಿದ ಮನಸ್ಸು ಬಾರಿ ಶೋಕು ಮಲ್ಪುವೆರ್ ಐನ್ ಪೂರ ಪಾಡ್ದಿತ್ತೆ ನಾನ ನೆತ್ತಿನ ಮೇದಪಣ್ಣನ ಕೆಲವು ನೆನ್. ಆನಿ ಉಂದುಲ ಉಂಡು ದಾದ ಪಂಡ ಸೇಮಿಗೆ ಮಲ್ದಿತ್ತೆರ್. ಅವು ನೆಕ್ಕ್ ಪಳಾರದಕ್ಲೆ ಪೂರ ಈ ಭೂತ ಕಟ್ಟುನಕ್ಲೆಗ್ಲ ಬೊಕ ಈ ನೆನ್ನ್ ಪತ್ತ ದೊಂದಿ ಪತ್ತುನಕ್ಲೆ ಪೂರ ಅವು ಪೂಜಾರಿನಕ್ಲೆ ಪೂರ ಆವೊಡು. ಉಂದೇ ಜಳಕೊಡ್ದು ಬತ್ತಾಂಡ್ ಜಳಕೊಡ್ದು ಬತ್ತಾಯಿನದು ಬೊಕ್ಕ ಅವ್ಲು ಧ್ವಜ ಉಂದು ಮಲ್ತಿತ್ತೆರತ್ತ ಕೊಡಿ ಏರ್ದುಪ್ಪುಂಡತ್ತೆ ಕೊಡಿನ್ ಜಾಪುಂಡು. ಪಂಡ ನಾಲ್ ದಿನ ಪಂಡ ಪದ್ನಾಲೆಡ್ದ್ ಪದಿನೆನ್ಮ ಮುಟ್ಟ ಕೊಡಿ ಏರ್ದುಪ್ಪುಂಡು. ಐಡ್ದ್ ಬೊಕ್ಕ ಇಂಚಾಪುಂಡು ಕೊಡಿ ಏರ್ಂಡ ಐತೊಂಜಿ ಕ್ರಮ ದಾದ ಪಂಡ ಇಲ್ಲಡ್ದ್ ಬೊಕ್ಕ ಅಕುಲು ಪೋಯೆರೆ ಇಲ್ಲಿ ಪೋತಿನಕುಲು ವಾಪಸ್ ಬರೊಡು ಕೊಡಿ ಜಾಪುನಡೆ ಮುಟ್ಟ. ಅಲ್ದ್ರೆ ಗರುಡನ್ ಜಪುಡಾವೊಂದುಂಡು ದೇವೆರ್ನ ಎದುರುಡೆ ಗರುಡನ್ ಜಪುಡಾವುನು. ಐಡ್ದ್ ಬೊಕ್ಕ ಐಕ್ ದುಂಬು ಪೂರ ನಾನ್ ವೆಜ್ ಪೂರ ತಿಂಡ್ರೆ ಬಲ್ಲಿ ಪಂಡ ದೇವಕ್ರಿಯೆ ಉಪ್ಪುಂಡತ್ತೆ ಅಂಚ. ಐಡ್ದ್ ಬೊಕ್ಕ ತಿನೊಲಿ ಇಂದ್ ಲೆಕ್ಕ. ಅಂಚ ಇತ್ತೆ ಕೊಡಿ ಜಾದೊಂದುಲ್ಲೆರ್. ಕೊಡಿ ಜಾಪುನೆಲ್ಲ ಪೂರ ಯಾನ್ ಪಾಡ್ದಿತ್ತೆ ದುಂಬು. ಐಡ್ದ್ ಬೊಕ್ಕ ಬಲ್ಲಿ ಬರಿಯೆರೆ. ಬೊಕ್ಕ ನೆಕ್ಸ್ಟ್ ಕೊಡಿ ಜಾದ ಆಯಿನೆಡ್ದ್ ವಿಷ್ಣುಮೂರ್ತಿನ ಭಂಡಾರ ದೆಪ್ಪುನು. ಮೂಲು ರಡ್ಡ್ ಉಂದು ಪೊಸ ಭೂತದ ಪೊಸಮ್ಮ ಪನ್ಪೆರ್ ಅಪ್ಪೆ ಅಂದ್ಲ ಪನ್ಪ ಎಂಕುಲು. ಅವು ಅವ್ಲು ದುಂಬುದು ರಡ್ಡುಲ ವಿಷ್ಣು ಮೂರ್ತಿಲ ಪೊಸಪ್ಪೆಲ ಒಟ್ಟಿಗೆ ಇತ್ತುಂಡು ಭಂಡಾರ. ಐಡ್ದ್ ಬೊಕ್ಕ ವಿಷ್ಣುಮೂರ್ತಿಗೆ ಬೇತೆ ನೇಮೆ ಒಂಜಿ ಬಲತ ಮೈಟ್ ಒಂಜಿ ಗುಡಿ ಕಟ್ಟುದುಂಡತ್ತೆ. ಅವು ಈ ಜಾತ್ರೆ ಟೈಮ್ಡ್ ಪೂರ ರಡ್ಡುಲ ಭಂಡಾರ ಒಟ್ಟಿಗೆ ಪೋಪೆದುಂಡು. ಅಂಚ ಪೋಯಿ ಸರ್ತಿ ಪೂರ ಇಜ್ಜಂಡ್ ದಾಯೆ ಬೇತೆ ಬೇತೆ ದೇವಸ್ಥಾನ ಇತ್ತಿನೆಡ್ದಾವರ ಬೊಡ್ಚಿಂದ್. ಆಂಡ ಈ ಸರ್ತಿ ಅವು ಪೂರ ಪ್ರಶ್ನೆ ಒಟ್ಟಿಗೆ ಬರೊಡು ಅಂಡ್. ಅಂಚ ಅವ್ಲು ದೇವೆರೆ ಕೈ ಮುಗಿದು ಬೊಕ್ಕ ಮೂಲು ವಿಷ್ಣುಮೂರ್ತಿನ ಅಲ್ಪ ಬತ್ತುದು ಭಂಡಾರ ದೆಪ್ಪುನು. ಐಡ್ದ್ ಬೊಕ್ಕ ವಿಷ್ಣುಮೂರ್ತಿನ ಭಂಡಾರ ದೆತ್ತಾಯಿನಡ್ದಕ್ಕ ಪೊಸಭೂತದಲ ಭಂಡಾರ ಬರ್ರೆ ಪಂಡ ಪೂಜಾರಿ ಕತ್ತಿಲ ಮಣಿ ಪೂರ ಪತೊಂದು ಬರ್ರೆ ಆತೆ. ಭಂಡಾರ ಪಂಡ ಬೊಕ್ಕ ಮೂರ್ತಿನ ಪೂರ ಕನಯೆರೆ ಇಜ್ಜಿ, ಖಾಲಿ ಆತೆ ಕತ್ತಿ ಮಣಿ ಪೂರ ಪತೊಂದು ಬರ್ರೆ. ಅವು ನೆಟ್ಟ್ ಪತೊಂದು ಬರ್ರೆ ನಮ್ಮ ಪಲ್ಲೆಂಕಿ. ವಿಷ್ಣುಮೂರ್ತಿನ ಕಟ್ಟುನು ಪಣಿಕ್ಕರ್ ನಕುಲು ಪಂಡ ಅಕುಲು ಕಾಸರಗೋಡುದಕುಲು. ಅಂಚ ಈ ಕಾಸರಗೋಡು ಆಯಿನೆಡ್ದಾವರ ಬಹುಶಃ ಬಾ ಭೂತಲ ಪಾತೆರುನು ಮಲಯಾಳನೆ. ಮುಲ್ಂದೇ ಮೇಲೇರಿಗ್ ತೂ ಕೊರೊಂದುಲ್ಲೆರ್. ಮೇಲೇರಿ ಪಂಡ ಈ ಸರ್ತಿ ಬೈಲ ಕೋಲ ಆಯಿನೆಡ್ದಾವರ ಮಲ್ಲ ಮೇಲೇರಿ ಇಜ್ಜಿ, ಒಂತೆ ಎಲ್ಯೆಡ್. ಮಲ್ಲ ಮೇಲೇರಿ ಪಂಡ ಒತ್ತೆ ಕೋಲಗ್ ಮಾತ್ರ. ರಡ್ಡ್ ವರ್ಷ ದುಂಬು ಒತ್ತೆ ಕೋಲ ಮಲ್ದಿತ್ತುಂಡು. ಸರಾಗ್ ಮುಲ್ಪ ನಮ ಇತ್ತೆ ಒತ್ತೆ ಕೋಲ ಮಲ್ಪುಜ, ಪರ ಬೈಲ ಕೋಲ ಬೊಕ್ಕ ಒತ್ತೆ ಕೋಲ ಅಂಚ. ಅಂಚ ಮೂಲು ತೂ ಕೊರೊಂದುಲ್ಲೆರ್. ಒತ್ತೆ ಕೋಲ ಒತ್ತೆ ಕೋಲಗ್ ಮಸ್ತ್ ಕನಕ್ ಬೋಡಾಪುಂಡು. ಬೈಲ ಕೋಲಗ್ ಒಂತೆ ಕನಕ್ ಇತ್ತ್ಂಡ ಯಾವುಂಡು ತುಲೆ ಈತೆ ಯಾವುಂಡು. ಪಂಡ ಅವು ವಿಷ್ಣುಮೂರ್ತಿ ನೆಕ್ಕ್ ತೂ ಬೂರ್ರೆ ಉಂಡತೆ. ಅವು ದಾಯೆ ಪಂಡ ಮಾತೆರೆಗ್ಲ ಗೊತ್ತು ವಿಷ್ಣುಮೂರ್ತಿ ಪಂಡ ಈ ವಿಷ್ಣುಮೂರ್ತಿ ಲಕ್ಕುನ ದುಂಬು ಒಂಜಿ ಕುಳ್ಚಟ್ಟು ಉಂಡು. ಕುಳ್ಚಟ್ಟು ಪಂಡ ಉಗ್ರ ನರಸಿಂಹಮೂರ್ತಿನ ಒಂಜಿ ರೂಪ ಪಂಡ ಪ್ರಹ್ಲಾದನ ರಕ್ಷಣೆ ಮಲ್ಪುನತೆ ಹಿರಣ್ಯಕಶಿಪುಡ್ದು. ಅವು ಹಿರಣ್ಯಕಶಿಪುನು ಕೆರ್ಪುನ ಒಂಜಿ ನೆನ್ನ್ ಅಕ್ಲು ಕುಳ್ಚಟ್ಟುನ ನೆಟ್ಟ್ ಮಲ್ಪುವೆರ್. ಪಂಡ ಅವೆನ್ ಪೂರ ನರಸಿಂಹ ಮೂರ್ತಿನ ಲೆಕ್ಕನೆ ಮಲ್ಪುವೆರ್. ಅವೆತ ಪಂಡ ಐಕ್ ವೇಷ ಪಾಡ್ರೆ ದಾಲ ಇಜ್ಜಿ, ಮೋನೆಗ್ ದಾಲ ವೇಷ ಪಾಡ್ರೆ ಇಜ್ಜಿ, ಖಾಲಿ ಡ್ರೆಸ್ ಲೆನ್ ಮಲ್ಪುನು. ಬೊಕ್ಕ ಕೈಕ್ ಪೂರ ಉಗುರು ಪೂರ ದೀಪೆರ್. ಅಂಚ ಒಂಥರ ಸಿಂಹದ ರೂಪ ತೋಜುವೆ ತೋಜಾವೆರ್ ಉಗ್ರ ನರಸಿಂಹೆಂದ್. ಅಂಚ ಮೂಲೊಂದಿತ್ತೆ ಈ ಸೂಡು ಅವು ನಲಿಪೆರೆ ಇಜ್ಜಿ, ಖಾಲಿ ಕಾರಡ್ ಒಂಚೂರು ಹಾಕುನು ಮಾತ್ರ.
ಅಕ್ಲೆಗ್ಲ ಮಸ್ತ್ ಬೆಂಕಿ ಇತ್ತ್ಂಡ ಮಾತ್ರ ಖುಷಿ ಆಪುಂಡುಗೆ. ವಿಷ್ಣುಮೂರ್ತಿಗ್ಲ ಇಷ್ಟ ಅವ್ವೆಗೆ. ಅವು ದಾಯೆ ಪಂಡಂಡ ಕೆಲವು ರಡ್ಡ್ ರಡ್ಡ್ ಕತೆಲು ಉಂಡು. ಕೆಲವು ಸರ್ತಿ ಪನ್ಪೆರ್ ಕೆಲವು ಹಿರಣ್ಯಕಶಿಪು ಪ್ರಹ್ಲಾದನ ತೂಗು ನೂಕುದು ಕೆರಿಯರೆ ತೂನಗ ಮಹಾವಿಷ್ಣು ಐನ್ ರಕ್ಷಣೆ ಮಲ್ಪುನು ಆ ರೂಪೊಡು ಉಂದು. ಬೊಕ್ಕ ಕೆಲವೊಂಜಿ ಸಂದರ್ಭಡ್ ದಾದ ಪಂಡ ಹಿರಣ್ಯಕಶಿಪುನು ಕೆರ್ದಾದ್ ಆಯನ ಉಗ್ರ ರೂಪೊನು ತಣಿಸಾಯೆರೆ ಬೋಡಾದ್ ತೂಗುಲಾಗಿದ್ ಉಗ್ರ ರೂಪೊನು ತಣಿಸಾವುನು ಉಂದು. ಅಂಚ ಕಾಂಡೆ ಆನಗ ಪಂಡ ಪುಲ್ಯ ಕಾಂಡೆ ಆನಗ ವಿಷ್ಣುಮೂರ್ತಿ ಲಕ್ಕುನ್ಲ ಪುಲ್ಯ ಕಾಂಡೆಗ್. ಐಕ್ ದುಂಬು ಪದ್ರಾಡ್ ಗಂಟೆಗ್ ಕುಳ್ಚಟ್ ಲಕ್ಕುನು. ಕುಳ್ಚಟ್ ಲಕ್ಕುದಾದ್ ಬೊಕ್ಕ ಯಕ್ಷಗಾನ ಇತ್ತಿನಿ. ಯಕ್ಷಗಾನ ಯಾನ್ ನೆಟ್ ಪಾಡ್ದಿಜಿ, ದಾಯೆ ಪಂಡ ಎನ್ ಜೆ ಹೆಗ್ಡೆ ಕ್ರಿಯೇಷನ್ಸ್ ಪೂರ ಯಕ್ಷಗಾನಲ ಪಾಡ್ದೆ. ಬಾರಿ ಶೋಕಿತ್ತುಂಡು, ಬಾರಿ ಹಾಸ್ಯಮಯವಾದ್ ಇತ್ತುಂಡು. ದಯಮಲ್ತ್ ಏರ್ಲ ತೂಯಿಜರ್ನ ಅವೆನ್ಲ ತೂಲೆ. ಅಂಚನೆ ಚಾನಲ್ಗ್ ಸಪೋರ್ಟ್ ಮಲ್ಪುಲೆ ಪ್ಲೀಸ್. ಇತ್ತೆ ಕುಳ್ಚಟ್ ಲಕ್ಕುಂಡು, ಅವೆನ್ ಒಂಚೂರು ತೂದು ಬರ್ಕ. ತೂಲೆ ಯಾನ್ ಪಂಡೆತ್ತ ಅವು ವೇಷದಾಲ ಪಾಡ್ರೆಜ್ಜಿ, ಮೋನೆದಾಲ ವೇಷ ಪಾಡ್ರೆಜ್ಜಿ, ಖಾಲಿ ಡ್ರೆಸ್ ಇಂಚ ಮಲ್ಪುನು. ಬೊಕ ಒಂಥರ ಬ್ಲೌಸ್ ತಲೆಕ್ ಒಂಜಿ ಪಾಡ್ರೆ ಉಂಡು. ಬೊಕ ತರೆಕ್ ಕಿರೀಟ ದೀಪುನು, ಕೈಕ್ ಪೂರ ಉಗುರು ಪೂರ ದೀಯೆರುಂಡು. ಒಂಥರ ನೆನ್ ತೂನಗ ಅವಕುಲು ಕಣ್ಣು ಪೂರ ಮಲೆತ್ ತೂನಗ ನಂಕ್ ಸಿಂಹನೆ ತೂಯಿಲೆಕ ಆಪುಂಡು. ಬೊಕ ಐಟ್ ನಲಿಪುವೆರ್ ಪೂರ, ನಲಿಕೆಡೆ ತೋಜಾವೆರ್ ಎಂಚ ಪೂರ ಕೆರ್ತಿನ ಒಂಜಿ ನೆನ್ನ್ ಪೂರ ಹಿರಣ್ಯಕಶಿಪುನಿ ವಾ ಟೈಪುಡು ಕೆರ್ತಿನ ಪೂರ. ವಿಷ್ಣು ಮ ವಿಷ್ಣುಮೂರ್ತಿನಿಗಂಡ ವೇಷ ಪಾಡ್ರೆ ಉಂಡು, ಮೋನೆ ಪೂರ ಶೋಕುದ ವೇಷ ಪಾಡುವೆರ್. ಬೊಕ ಈ ಬೈಲ ಕೋಲದ ವಿಷ್ಣುಮೂರ್ತಿಗ್ಲ ಒತ್ತೆ ಕೋಲದ ವಿಷ್ಣುಮೂರ್ತಿಗ್ಲ ಡ್ರೆಸ್ಡ್ ಹೆಚ್ಚು ಕಮ್ಮಿ ಉಂಡು. ನೆತ್ತ ಡ್ರೆಸ್ ಪೊರ್ಲು, ಬೈಲ ಕೋಲದ ಡ್ರೆಸ್ಸೇ ಪೊರ್ಲು. ಐಟಂಡ ತೂಗು ಪೂರ ನೆಡ್ದಾರ ಒಂತೆ ಪ್ರಿಕಾಷನ್ ದೆತೊನೊಡಾಪುಂಡು. ಅತ್ತೆ ಅಕುಲು ಸಿರಿತೊಟ್ಟುಗು ಪೂರ ದಾದ ಪೂರ ಮಲ್ಪುವೆರ್ ಪಂಡ ಪನ್ರೆ ಆಪುಜಿ ಅಂಚ. ಭೂತ ಏತ್ ಪೊರ್ತುಲ ಬತ್ತುದು ಇಪ್ಪುಜಿ ಅತ್ತೆ. ಭೂತ ಬತ್ತೊಂದು ಉಪ್ಪುನಗ ಅಕಲ್ನ ಒಂಜಿ ಸೇಫ್ಟಿ ಅಕುಲು ತೂವೊನೊಡತ್ತ. ಉಂದು ಆಂಡ್ ಅಕಲ್ನ ವೇಷ ಈತೆ. ಮೋನೆ ಪೂರ ಅಂಚನೆ ಮಾಮೂಲು ಮೋನೆನೆ. ಬೊಕ ಈ ಒತ್ತೆ ನೆಟ್ಟ್ ಕುಳ್ಚಟ್ ಕಟ್ಟುನಗ್ಲೇ ವಿಷ್ಣುಮೂರ್ತಿಲ ಕಟ್ಟುನು. ಅವು ಮಾಮೂಲು ಇಜ್ಜಿಂಡ ಬೆ ಒರಿ ಒರಿ ಬೇತೆ ಬೇತೆ ಕಟ್ಟೆರೆ ಇಜ್ಜಿ. ಬೊಕ ಮನದಾನಿ ಕಾಂಡೆ ಮುಳ್ಳು ಗುಳಿಗನ ಇತ್ತು, ಮುಳ್ಳು ಗುಳಿಗನ ಪೂರ ಪಾಡ್ದೆ ಯಾನ್. ಅಂಚ ಯಾನ್ ಕೂಡ ಪಾಡುಜಿ ಅವೆನ್. ನೆಕ್ಸ್ಟ್ ನೆಲ್ಲ ಜಾಸ್ತಿ ತೋಜಾರೆ ಪೋಪುಜಿ, ದಾಯೆ ಪಂಡ ಸಾಧಾರಣ ಪೂರ ಕರೆಕ್ಟ್ ಅದು ತೋಜದಿತ್ತೆ ಯಾನ್. ಒಂಜಿ ರಡ್ಡ್ ವರ್ಷ ದುಂಬು ಒತ್ತೆ ಕೋಲದೆಡೆ ಪೂರ ಪಾಡ್ದೆ ಯಾನ್. ಪಂಡ ಕಂಪ್ಲೀಟ್ ಈ ಭೂತ ಕಟ್ಟುನಲ್ ತಿರ್ದು ಪೂರ ಪಾಡ್ದಿತ್ತೆ ವಿಷ್ಣುಮೂರ್ತಿನ ಎಂಚ ಡ್ರೆಸ್ ಮಲ್ಪುನು.
ಈ ಕುಳ್ಚಟ್ ದುಂಬು ಇಲ್ಲ ಬರೊಂದಿತ್ತುಜಿ, ಖಾಲಿ ವಿಷ್ಣುಮೂರ್ತಿಲ ಪೊಸಬುತ್ತಲ ಮಾತ್ರ ಪೇರ್ ಬರ್ರೆ ಬರೊಂದಿತ್ತು. ಆಂಡ ಅಜ್ಜೆರ್ ತೀರ್ದಾಯಿನ ಹಿಡ್ದು ಬೊಕ್ಕ ದೀರ್ನ ಹಿಡ್ದು ಬೊಕ್ಕನೆ ಬರ್ರೆ ಶುರು ಮಲ್ತೇನೆ. ಎಂಕಲ್ನ ಅಜ್ಜೆರ್ ಗುಡ್ಡಪ್ರ ಯಾರೇ ಪೂರ ಮುಲ್ಪ ದೈವ ದೇವಸ್ಥಾನ ಪೂರ ಕಟ್ಟದಿನಾರ ಆರೇ. ಆರು ತೀರ್ದಾಯಿನ ಹಿಡ್ದು ಬೊಕ್ಕನೆ ಬೈದಿನ ಉಂದು ತಲೆ ವಿಷ್ಣುಮೂರ್ತಿನ. ನೆಕ್ಸ್ಟ್ ಪುಲ್ಯ ಕಾಂಡೆ ಆತನ ವಿಷ್ಣುಮೂರ್ತಿ ಲಕ್ಕನ ಪುಲ್ಯ ಕಾಂಡೆ ಆಪುಂಡು. ಹಿಡ್ದು ಬೊಕ್ಕ ಕಾರ್ಡ್ ಒಂಚೂರು ನೆನ್ ಗೆಂಡ ಪೂರ ರಟ್ಟ ಉಂಡು ಆತಿ ಬೊಕ್ಕ ದಾಲ ಬೂರ್ರೆ ಇಜ್ಜತ್ತೆ. ಉಂದು ಮಾರಿ ಕಳ ಅನ್ಪುಂಡು. ಉಂದೆನ್ ಬೆಳ್ಚಾವಡ ಜಾತಿ ತಕುಲು ಪೂರ ಮಲ್ಪುಂಡು ಉಂದೆನ್ ನೆತ್ತ ನಿಟ್ಟು ಪಣಿಕರನೊಟ್ಟು ಬೆಳ್ಚಾವಡ ಜಾತಿಲ ಸೇರುಂಡು. ಮಾರಿ ಕಳ ಪಂಡ ಮಾರಿನ ಪೂರ ಓಡಿಸಾವನು ಅನ್ಪೇರು. ನಂಕ್ ನಮ್ಮ ಊರುಡಿತ್ತಿನ ಮಾರಿ ಓಡಿಸಾವನು. ಉಂದು ಆಂಡ್ ತೂಲೆ. ಐಡ್ದ್ ವಿಷ್ಣುಮೂರ್ತಿನ ವೇಷ ಮುಲಿಪುಂಡು. ಐಡ್ದ್ ಬೊಕ್ಕ ಮೂಲು ವೇಷ ದೆತ್ತೊಂದು ಉಲ್ಲೆರ್ ತೂಲೆ. ಏತ್ ಪೂರ ಕಟ್ಟೆರುಂಡು ತೂನ ಗೊತ್ತಾಪುಂಡು. ಕಟ್ಟುದನಗ ದಪ್ಪ ತೋಜೊಂದು ಇತ್ತಿನ ಭೂತ. ಯಾನ್ ಶೂಟಿಂಗ್ ದ ಬಂದಿತ್ತೆ ಕನ್ನಡ ಪಿಕ್ಚರ್ ರಂಗಸ್ಥಳ ಶೂಟಿಂಗ್ ಆವೊಂದುಂಡು. ಅವೆನ್ ಪೂರ ಯಾನ್ ಎನ್ ಜೆ ಹೆಗ್ಡೆ ಕ್ರಿಯೇಷನ್ಸ್ ಪಾಡ್ದೆ ಹೀರೋಯಿನ್ ಏರುಂದು ಪೂರ. ದಯ ಮಲ್ತ್ ತೂಲೆ. ಯಾನ್ ನೆಟ್ಟಾತ್ ತೋಜಾವುಜಿ. ಉಂದು ಪೂರ ತೂಲೆ ಆ ಬಿಲ್ಡಿಂಗ್ ಒಂಜಿ ಕಟ್ಟುದಿತ್ತೆರತ್ತೆ ಅವು ಟ್ರೋಫಿ ದಿಯರೆಗೆ. ಐನ್ ಪೂರ ಅಂಬಿ ಪೂರ ಪಾಡ್ದು ಕಟ್ಟುದೆರ್ ಬಾರಿ ಶೋಕುಡೆ ಕೆಂಪು ಕಲ್ಲು ಪಾಡ್ದು. ಐಡ್ದ್ ಬೊಕ್ಕ ಶೂಟಿಂಗ್ ಐನ್ ಹಿಡ್ದು ಕೊರ ಪೋದು ತೂಯಿನಿ ಯಾನ್. ಐತೊಲೆ ದಾಲ ಇತ್ತಿಜಿ ಟ್ರೋಫಿ ದಾಲ ದರಿದಿನ ಪೂರ ತೋಜ್ಜಿ. ಉಂದು ಖಾಲಿ ನಮ್ಮನೆ ಡ್ರಮ್ ಪೂರ ಇತ್ತುಂಡು ಅವ್ಲು. ನೆಕ್ಸ್ಟ್ ನಾಲ್ ರಡ್ಡ್ ದಿನತ್ತ ಶೂಟಿಂಗ್ ಉಂಡುಗೆ ಅವೆನ್ ಮಲ್ಪೆರೆ ಕೂಡ ಬರ್ಪೆರಿಗೆ ವಿಲನ್ನ ಪೂರ ಉಂಡು ದಂಡೇರು. ಅವೆನ್ ಬೊಕ್ಕ ನೆಟ್ ತೋಯ್ಪಾವೆ. ವಿಡಿಯೋ ಇಂಚಾನದು ಕಮೆಂಟೆಡ್ ಪನ್ಲೆ. ವಂದನೆಲು.